ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, ನಾವು ಇವತ್ತು ಮೊಟ್ಟೆ ಬಿರಿಯಾನಿ ಮಾಡ್ತಾ ಇದ್ದೀವಿ. ಮೊಟ್ಟೆ ಬಿರಿಯಾನಿಗೆ ಏನೇನು ಬೇಕು, ಹೇಗೆ ಮಾಡಿದ್ದೀವಿ ಅಂತ ನೋಡ್ಕೊಂಡು ಬರೋಣ ಬನ್ನಿರಿ.
ನೋಡಿ ವೀಕ್ಷಕರೇ, ನಾವು ಇವಾಗ ಮೊಟ್ಟೆ ಬಿರಿಯಾನಿ ಮಾಡ್ತಾ ಇದ್ದೀವಿ. ಮೊಟ್ಟೆ ಬಿರಿಯಾನಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳನ್ನ ನೋಡೋಣ ಬನ್ನಿ. ಮೊದಲಿಗೆ ನಾವು ಇದು ಮಸಾಲೆ ಪದಾರ್ಥ ತೊಗೊಂಡಿದ್ದೀವಿ. ಅದರಲ್ಲಿ ನಾನು ಒಂದು 4-5 ಲವಂಗ, ಒಂದು 4-5 ಕಾಳುಮೆಣಸು, ಆಮೇಲೆ ಒಂದು ಅರ್ಧ ಇಂಚು ಚಕ್ಕೆ, ಆಮೇಲೆ ಒಂದು ಸ್ವಲ್ಪ 1 ಟೇಬಲ್ ಸ್ಪೂನು ಕೊತ್ತಂಬರಿ ಕಾಳು, ಆಮೇಲೆ 1 ಟೇಬಲ್ ಸ್ಪೂನು ಜೀರಿಗೆ, 1 ಟೇಬಲ್ ಸ್ಪೂನು ಸೋಂಪು, ಆಮೇಲೆ ತೇಜ್ಪತ್ತ 1, ಆಮೇಲೆ 4 ಏಲಕ್ಕಿ, ಆಮೇಲೆ ಇದಕ್ಕೂ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್ ಸ್ವಲ್ಪ 1 ಸ್ಪೂನ್ ಹಾಕ್ಕೊಳ್ಬೋದು ಇದನ್ನು. ಆಮೇಲೆ ಸ್ವಲ್ಪ 1 ಸ್ಪೂನು ಧನಿಯಾ ಪೌಡರ್ ಹಾಕ್ಕೊಳ್ಬೋದು. ಆಮೇಲೆ ಇದಕ್ಕೆ ಬೇಕಾಗಿರೋ ತರಕಾರಿ ನೋಡಿ, ಈರುಳ್ಳಿ ಒಂದು ದೊಡ್ಡದು ಹೊಳ್ಕೊಂಡಿದ್ದೀನಿ ಇದನ್ನು ಉದ್ದುದ್ದಾಗಿ. ಆಮೇಲೆ ಒಂದು ಟೊಮೆಟೊನ ದೊಡ್ಡದಾಗಿ ದೊಡ್ಡದಾಗಿ ತೊಗೊಂಡಿದ್ದೆ, ಅದನ್ನು ಸಣ್ಣ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೇಯಿಸಿರೋ ಮೊಟ್ಟೆ ತೊಗೊಂಡಿದ್ದೀನಿ, ಇದು 2 ತೊಗೊಂಡಿದ್ದೀನಿ. ಆಮೇಲೆ ಹಸಿ ಮೊಟ್ಟೆನ ಹಾಗೆ ಇದನ್ನು ಪಾನ್ಗೆಲಿ ಹಾಕೋಕ್ಕೆ ಒಡೆದಿಟ್ಕೊಂಡಿದ್ದೀನಿ. ಆಮೇಲೆ ನಮಗೆ ಟೇಸ್ಟ್ ಅನುಸಾರ ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ, ಹಸಿ ಮೆಣಸಿನ್ಕಾಯಿ. ಆಮೇಲೆ ಅರ್ಧ ನಿಂಬೆ ಹಣ್ಣು ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿಯನ್ನು ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಲಾಸ್ಟಿಗೆ ನಾವು ಅಕ್ಕಿನ ತೊಳೆದ್ಬಿಟ್ಟು ನೆನೆ ಹಾಕಿ ಇಟ್ಕೊಂಡಿದ್ದೀವಿ. ಇದು ನಾನು ಬಾಸುಮತಿ ಅಕ್ಕಿ ತೊಗೊಂಡಿದ್ದೀನಿ, ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ಇವಾಗ ಮಾಡುವ ವಿಧಾನವನ್ನು ನೋಡೋಣ ಬನ್ನಿ.
ಈಗ ನಾವು ಕುಕ್ಕರ್ ಕಾಯಕ್ಕಿಟ್ಟಿದ್ವಿ. ಅದರಲ್ಲಿ ನಾವು ಒಂದು 2-3 ಟೇಬಲ್ ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀವಿ. ಇವಾಗ ನೋಡಿ, ಎಣ್ಣೆ ಹಾಕ್ಕೊಳ್ತಾ ಇದ್ವಿ. ಅದು ಎಣ್ಣೆ ಇವಾಗ ಬಿಸಿ ಆಗೈತ್ರಿ. ಇವಾಗ ನಾನು ಆವಾಗೆಲ್ಲ ತೋರಿಸಿದ್ದೆ ಎಲ್ಲ ಕಡೆ ಮಸಾಲೆನ, ಅದೆಲ್ಲನೂ ಒಟ್ಟಿಗೆ ಹಾಕ್ಕೊಂಡ್ಬಿಡ್ರಿ. ನೋಡಿರಿ, ಇವಾಗ ಸಾಸಿವೆ, ಜೀರಿಗೆ, ಸೋಂಪು, ಆಮೇಲೆ ತೇಜ್ಪತ್ತ ಇದೆಲ್ಲ ಒಮ್ಮೆಗೆ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಈರುಳ್ಳಿನೂ ಕೂಡ ಚೆನ್ನಾಗಿ ಹುರಿಬೇಕು ಅಂದರೆ ನಾವೀಗ ಮೊದಲಿಗೆ ಅದಕ್ಕೆ ಉಪ್ಪು ಹಾಕ್ಕೊಳ್ಬೇಕು. ಒಂದು ಸ್ವಲ್ಪ ಉಪ್ಪು ಹಾಕ್ಕೊಂಡ್ಬಿಡ್ರಿ, ಆವಾಗ ಬೇಗ ಹುರಿದ್ಬಿಡುತ್ತೆ. ನೋಡಿರಿ, ಇವಾಗ ಉಪ್ಪು ಹಾಕ್ಕೊಂಡಿದ್ದೀವಿ. ನೋಡಿರಿ, ಈಗ ಬೇಗ ಹುರಿದದಿ. ಆಮೇಲೆ ಇದಕ್ಕೆ ನಿಮ್ಗೆ ಟೇಸ್ಟ್ ಪ್ರಮಾಣದಲ್ಲಿ ನೀವು ಖಾರ ಹಾಕ್ಕೊಳ್ಬೋದು. ನಮ್ಗೆ ನಮ್ಮ ಮಗಳಿಗೆ ತಿನ್ನಿಸೋ ಕಾರಣಕ್ಕೆ ನಾವು ಸ್ವಲ್ಪ ಕಡಿಮೆನೇ ಹಾಕೋತೀವಿ. ಇವಾಗ ನೋಡಿರಿ, ಒಂದು ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಿ, ಅದನ್ನು ಹಾಕ್ಕೊಂಡು ಇಟ್ಬಿಟ್ಟೀನಿ ರೀ. ಇವಾಗ ನೋಡಿರಿ, ಇದಕ್ಕೆ ಧನಿಯಾ ಪೌಡರ್ ಹಾಕ್ಕೊಳ್ಳೋಣ ರೀ, 1 ಟೇಬಲ್ ಸ್ಪೂನ ಕೊತ್ತಂಬರಿ ಬೀಜದ ಪೌಡ್ರ, ಆಮೇಲೆ 1 ಟೇಬಲ್ ಸ್ಪೂನ ಅಚ್ಚ ಖಾರದ ಪುಡಿ, ಅಲ್ಲ ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡ್ರ್ ತೊಗೊಂಡಿದ್ದೆ ನಾನು. ಈಗ ನೋಡಿರಿ, ಇದೆಲ್ಲ ಚೆಂದಾಗಿ ತಿರುವಾಡ್ಕೊಡ್ರಿ. ಇವಾಗ ನಾವು ಇದಕ್ಕೆ ಮೊಟ್ಟೆ ಹಾಕೊಳ್ಳೋಣ ರೀ. ಮೊಟ್ಟೆಗೆ ಒಂದು ಕಡ್ಡಿ ತೊಗೊಂಡು ಈ ಥರ ತುಚ್ಚಬೇಡ್ರಿ, ಯಾಕಂದ್ರೆ ಅದ್ರೊಳಗೆ ನಾವು ಹಾಕಿರೋ ಮಸಾಲೆ, ಉಪ್ಪು, ಖಾರ ಎಲ್ಲ ಚೆನ್ನಾಗಿ ಅದರಲ್ಲಿ ಹೋಗ್ಬಿಡ್ತಾರೆ. ಆಮೇಲೆ ಅದರಲ್ಲಿ ಹುರಿದ್ಕೊಂಡು ಅದು ಟೇಸ್ಟ್ ಚೆನ್ನಾಗಿ ಕೊಡುತ್ತಾರೆ. ಹಾಗಾಗಿ ಇದನ್ನು ಈ ಥರ ಕಡ್ಡಿಲೇ ತುಚ್ಕೊಂಡು ಹಾಕ್ಕೊಳ್ರಿ. ನೋಡಿರಿ, ನಾನು ಈಗ 2 ಮೊಟ್ಟೆನ ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು 2 ಮೊಟ್ಟೆನ ಹಸಿದು ಒಡೆದಿಟ್ಕೊಂಡಿದ್ದಲ್ರಿ, ಅದನ್ನು ಈ ಥರ ಹಾಕ್ಕೊಂಡಿದ್ದೀನಿ ಡೈರೆಕ್ಟಾಗಿ. ಅಂದ್ರೆ ಅದು ಚೆನ್ನಾಗಿ ಹತ್ತುತ್ತೆ ಟೇಸ್ಟ್ ಅಂಥೇಳಿ ಆ ಥರ ಹೊಸದು ಮಾಡಿದ್ದೀನಿ ನಾನಿದು. ಆಮೇಲೆ ಇದು ಚೆನ್ನಾಗಿರುತ್ತೆ ರೀ ಟೇಸ್ಟ್, ನಾವು ನೋಡಿದ್ದೀವಿ. ಈಗ ನೋಡಿರಿ, ಅದೆಲ್ಲ ನೀರು ಸ್ವಲ್ಪ ಬಿಸಿ ಮಾಡ್ಕೊಂಡು ಹಾಕ್ಕೊಂಬಿಡ್ರಿ, ಯಾಕಂದ್ರೆ ಅದು ಮೊಟ್ಟೆನೂ ಕುದ್ದು ಬಿಡುತ್ತೆ ಸಡನ್ಲಿ. ಇಲ್ಲಾಂದ್ರೆ ನೀವು ಹಸಿದು ಹಾಕಿಬಿಟ್ರೆ ಅದೆಲ್ಲ ಆ ಕಡೆ ಈ ಕಡೆ ಹರಡ್ಕೊಂಡು ಬಿಡುತ್ತಾರೆ. ಬಿಸಿ ಮೊಟ್ಟೆ ನೀರು ಹಾಕ್ಕೊಂಡು ಬಿಟ್ರೆ ರೀ, ಆ ಮೊಟ್ಟೆ ಏನಿರುತ್ತಲ್ಲ, ಮೊಟ್ಟೆ ಥರನೇ ನಿಮ್ಗೆ ಅದ್ರದ್ದು ಕುದ್ದಿರುತ್ತೆ ರೀ ಎಲ್ಲ ಪೂರ್ತಿ. ಅದು ಒಡೆದಿರೋ ಮೊಟ್ಟೆ ಕೂಡ ಕುದ್ದುಬಿಡುತ್ತೆ ಬೇಗ. ನೋಡಿರಿ, ಇವಾಗ ನಮ್ಗೆ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಈ ಕಪ್ ತೋರಿಸ್ತಿದ್ದೀನಲ್ರಿ, ಈ ಕಪ್ಪಿಂದ ನಾನು 2 ಕಪ್ಪು ಅಕ್ಕಿನ ತೊಗೊಂಡಿದ್ದೆ, ಬಾಸ್ಮತಿ ಅಕ್ಕಿನ. ಹಾಗಾಗಿ ನೀವು ಕೂಡ 1 ಕಪ್ಪಿಗೆ 2 ಕಪ್ಪು ನೀರು ಹಾಕ್ಕೊಳ್ರಿ. ಈಗ ನೋಡಿರಿ, ಒಂದು ಅರ್ಧ ನಿಂಬೆ ಹಣ್ಣು ಹಾಕ್ಕೊಳ್ತಾ ಇದ್ದೀನಿ ನಾನು. ಈಗ ನೋಡಿರಿ, ಅಕ್ಕಿನ ತೊಳೆದಿಟ್ಕೊಂಡು ಬಿಟ್ಟಿದ್ದೆ ಆವಾಗಲೇ ನಾನು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇವಾಗ ಅಕ್ಕಿ ಹಾಕಿದ್ದಾಯಿತು. ಇವಾಗ ಸ್ವಲ್ಪ ಮೇಲ್ಗಡೆ ಕೊತ್ತಂಬರಿ ಹಾಕ್ಕೊಂಬಿಡ್ರಿ, ಕೊತ್ತಂಬರಿ ಸೊಪ್ಪು. ಈಗ ನೋಡಿರಿ, ಇದನ್ನೆಲ್ಲ ಈ ಥರ ಸ್ವಲ್ಪ ಸ್ವಲ್ಪ ಅಳಗಾಡಿಸ್ಕೊಡ್ರಿ. ಈ ಥರ ಚಮಚದಿಂದ ಒಮ್ಮೆಲೆ ಇದು ಮಾಡೋಕೆ ಹೋಗಬೇಡ್ರಿ. ಇವಾಗ ನೀವು ಇದ್ರ ಟೋಪನ್ ಹಾಕಿ ಲಿಡ್ ಕ್ಲೋಸ್ ಮಾಡಿಬಿಡ್ರಿ. ಒಂದು 3 ಸೀಟಿ ಹೊಡೋಕೆ ಬಿಡ್ರಿ. 3 ವಿಸಲ್ ಆದಮೇಲೆ ನೋಡಿರಿ, ಇವಾಗ ನಮ್ದು ಬಿರಿಯಾನಿ ಈ ಥರ ಆಗಿತ್ತು, ಮೊಟ್ಟೆ ಬಿರಿಯಾನಿ. ಫೈನಲಿ ನಮ್ದು ಮೊಟ್ಟೆ ಬಿರಿಯಾನಿ ಈ ಥರ ಬಂದಿತ್ತು ರೀ. ನೋಡಿರಿ, ನಮ್ದು ಮೊಟ್ಟೆ ಬಿರಿಯಾನಿ ಜೊತೆಗೆ ನಾವು ಕ್ಯಾರೆಟ್ ರೈತ ಮಾಡ್ಕೊಂಡಿದ್ವಿ. ಆಮೇಲೆ ನಿಮ್ಗೆ ಕ್ಯಾರೆಟ್ ರೈತದ ರೆಸಿಪಿ ಬೇಕಂದ್ರೆ ಶಾರ್ಟ್ ಚೆಕ್ ಮಾಡ್ಕೊಳ್ರಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.